नष्टमारा कमावी था कमावा निर्दय है आदम आदम पशु पशु तला बदम बदमपत तला देव तला नष्टवाद क्या व्यवस्था मिशन दाम पुराप्रभाणा उसके लिए तैयारी है क्या रत्न रत्न बरवार तैयार सज्जन दास सज्जन नमः नष्टवादा हाहा ನಾಲ್ಕು ವಾರ್ಷಿಕೋತ್ಸವ ಕಾರ್ಯಕ್ರಮ ನಿಮಗೆ ನಮ್ಮ ಕೃಷ್ಣರಡ್ಡನವರು ನನ್ನ ಗುರುಗಳು ಅವರ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಅವರ ಒಂದು ಆಫೀಸು ಮೊದ್ಲಿಂದ ಪ್ರತಿ ವರ್ಷವೂ ಕೂಡ ಪೂಜೆ ಮಾಡ್ಕೊಂಡು ಬರ್ತಾರೆ ಪ್ರತಿ ವರ್ಷ ಅದೇ ರೀತಿ ಈ ವರ್ಷ ಕೂಡ ನಾಲ್ಕನೇ ವರ್ಷದ ಒಂದು ಕಾರ್ಯಕ್ರಮ ಇಟ್ಕೊಂಡು ಎಲ್ಲಾ ಮುಖಂಡಗಳನ್ನೆಲ್ಲ ಕರೆಸಿ ಇಲ್ಲಿ ಪೂಜೆಯನ್ನು ಇಟ್ಕೊಂಡಿದ್ದಾರೆ ಅವ್ರಿಗೆ ಶುಭ ಆಗ್ಲಿ ಮುಂದಿನ ದಿನಗಳಲ್ಲಿ ಎಂ ಎಲ್ ಎ ಆಗಿ ಅವ್ರು ಮಿನಿಸ್ಟರ್ ಆಗ್ಬೇಕಂತೇಳ್ಬಿಟ್ಟು ನಮ್ಮ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನ ಧನ್ಯವಾದಗಳು